ಎಲ್ಲರಿಗೂ ನಮಸ್ಕಾರ. ಕವಿ ಲೇಖಕರ ಪರಿಚಯ ಭಾಗ ಎರಡರಲ್ಲಿ ರನ್ನ ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ.
ಈಗಾಗಲೇ ನಾವು ಮಹಾಕವಿ ಕುಮಾರವ್ಯಾಸನ ಪರಿಚಯವನ್ನು ಭಾಗ ಒಂದರಲ್ಲಿ ಮಾಡಿಕೊಂಡಿದ್ದೇವೆ.
ರನ್ನ ಕವಿಯು ಶಕ್ತಿ ಕವಿ ಎಂದೇ ಖ್ಯಾತನಾಗಿದ್ದಾನೆ. ರನ್ನನಿರುವ ಕನ್ನಡಕ್ಕೆ ಅನ್ಯರಿಂದ ಬಹುದೇ ಧಕ್ಕೆ, ಬರಿಯ ಕವಿಯೇ ಸಿಡಿಲ ಚಕ್ಕೆ ಎಂದು ಕುವೆಂಪು ಅವರು ಹೊಗಳಿದ್ದಾರೆ. ರನ್ನನು ಹತ್ತನೆಯ ಶತಮಾನದ ಕನ್ನಡ ಸಾಹಿತ್ಯದ ಕವಿ ರತ್ನತ್ರಯರಲ್ಲಿ ಒಬ್ಬ. ರತ್ನತ್ರಯರು ಎಂದರೆ ತ್ರಿರತ್ನಗಳು ಅಂತ ಅರ್ಥ. ಆ ರತ್ನತ್ರಯರು ಪಂಪ, ಪೊನ್ನ ಮತ್ತು ರನ್ನ. ಕವಿ ರನ್ನನ ಜನನದ ಕಾಲ ಸಾಮಾನ್ಯ ಶಕ ಒಂಬತ್ನೂರ ನಲವತ್ತೊಂಬತ್ತು. ಜನ್ಮಸ್ಥಳ ಬಾಗಲಕೋಟೆ ಜಿಲ್ಲೆಯ ಮುದುವೊಳಲು, ಅಂದರೆ ಈಗಿನ ಮುಧೋಳ್. ತಂದೆಯ ಹೆಸರು ಜಿನವಲ್ಲಭ, ತಾಯಿಯ ಹೆಸರು ಅಬ್ಬಲಬ್ಬೆ. ರನ್ನನು ಜೈನ ಧರ್ಮದವನೆಂದು ಹೇಳಲಾಗುತ್ತದೆ. ಬಳೆಗಾರ ಕುಲದಲ್ಲಿ ಜನಿಸಿದವನೆಂದು ಸ್ವತಃ ತಾನೇ ಹೇಳಿಕೊಂಡಿದ್ದಾನೆ. ಹುಟ್ಟಿದ ಬಳೆಗಾರ ಕುಲದೋಳ್ ಎಂದು ರನ್ನನು ತಾನೇ ಸ್ವತಃ ಹೇಳಿಕೊಂಡಿದ್ದಾನೆ. ಕವಿರತ್ನ, ಕವಿಮುಖಚಂದ್ರ, ಕವಿ ಚಕ್ರವರ್ತಿ, ಕವಿರಾಜಶೇಖರ, ಕವಿಜನ ಚೂಡಾರತ್ನ, ಕವಿ ಚತುರ್ಮುಖ, ಉಭಯ ಕವಿ ಎಂಬ ಬಿರುದುಗಳನ್ನು ಹೊಂದಿದ್ದಾನೆ. ಉಭಯ ಕವಿ ಎಂಬ ಬಿರುದಿನಿಂದಾಗಿ ಸಂಸ್ಕೃತದಲ್ಲಿಯೂ ಸಹ ಬರೆದಿರಬಹುದೇ ಎಂಬ ಅನುಮಾನಗಳಿವೆ. ಆದರೆ ಅದಕ್ಕೆ ಯಾವುದೇ ಆಧಾರಗಳಿಲ್ಲ.
ಕಲ್ಯಾಣ ಚಾಲುಕ್ಯರ ಅರಸನಾದ ಸತ್ಯಾಶ್ರಯನು ರನ್ನನಿಗೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದ್ದಾನೆ.
ರನ್ನನು ದಕ್ಷಿಣದ ಗಂಗರಾಜ್ಯಕ್ಕೆ ತೆರಳಿದ್ದನೆಂದು ಹಾಗೂ ಗಂಗರ ಮಂತ್ರಿ ಚಾವುಂಡರಾಯನ ಸಹಾಯದಿಂದ ಚಾಲುಕ್ಯರ ಅರಸ ತೈಲಪನಲ್ಲಿ ಆಶ್ರಯವನ್ನು ಪಡೆದನೆಂದು ಹೇಳಲಾಗುತ್ತದೆ. ಚಾವುಂಡರಾಯ ಅಂದಾಕ್ಷಣ ನೆನಪಿಗೆ ಬರುವುದು ಹಾಸನ ಜಿಲ್ಲೆಯಲ್ಲಿ ಇರುವಂತಹ ಗೊಮ್ಮಟೇಶ್ವರ ಮೂರ್ತಿಯನ್ನು ಕೆತ್ತಿಸಿದ ಗಂಗರ ಮಂತ್ರಿ ಚಾವುಂಡರಾಯ. ಗಂಗರಾಜರ ಗುರುಗಳಾಗಿರ್ತಕ್ಕಂತಹ ಅಜಿತ ಸೇನಾಚಾರ್ಯರು ರನ್ನನಿಗೂ ಸಹ ಗುರುಗಳಾಗಿದ್ದರೆಂದು ತಿಳಿದುಬರುತ್ತದೆ. ಚಾವುಂಡರಾಯನು ರನ್ನನಿಗೆ ಪೋಷಣೆಯನ್ನು ನೀಡಿದ ರೀತಿಯಲ್ಲಿಯೇ ದಾನ ಚಿಂತಾಮಣಿ ಎಂದೇ ಕರೆಯಲ್ಪಟ್ಟ ಅತ್ತಿಮಬ್ಬೆಯೂ ಸಹ ರನ್ನನಿಗೆ ಪೋಷಣೆಯನ್ನು, ಆಶ್ರಯವನ್ನು ನೀಡಿದ್ದಾಳೆ. ರನ್ನನಿಂದ ಅಜಿತ ಪುರಾಣವನ್ನು ಹೇಳಿಸಿದವಳು ಅತ್ತಿಮಬ್ಬೆ. ಆ ಪ್ರಸಿದ್ಧವಾದ ಕೃತಿಯೇ ಅಜಿತ ತೀರ್ಥಂಕರ ಪುರಾಣ ತಿಲಕಂ.
ಚಾವುಂಡರಾಯ ಮತ್ತು ಅತ್ತಿಮಬ್ಬೆ ರನ್ನನಿಗೆ ಪೋಷಣೆಯನ್ನು ನೀಡಿ ಆಶ್ರಯದಾತರಾಗಿದ್ದರೆ, ರಾಜಾಶ್ರಯ ನೀಡಿದ ಅರಸನು ಎಂದರೆ ಕಲ್ಯಾಣದ ಚಾಲುಕ್ಯರ ಅರಸನಾದ ತೈಲಪನ ಮಗನು ಸತ್ಯಾಶ್ರಯ ಇರಿವಬೆಡಂಗ. ಕವಿ ಚಕ್ರವರ್ತಿ ರನ್ನನು ಬರೆದಿರುವ ಕೃತಿಗಳು ಎಂದರೆ ಪರಶುರಾಮ ಚರಿತೆ, ಚಕ್ರೇಶ್ವರ ಚರಿತೆ, ಅಜಿತ ತೀರ್ಥಂಕರ ಪುರಾಣ ತಿಲಕಂ, ಸಾಹಸ ಭೀಮ ವಿಜಯಂ, ರನ್ನಕಂದ. ಆದರೆ ಮೊದಲಿನ ಎರಡೂ ಕೃತಿಗಳು ಲಭ್ಯವಿಲ್ಲ.
ಪರಶುರಾಮ ಚರಿತೆಯು ಚಾವುಂಡರಾಯ ಮತ್ತು ಪುರಾಣದ ಪರಶುರಾಮನನ್ನು ಕುರಿತಾಗಿರಬಹುದು ಎಂದು ಊಹಿಸಲಾಗಿದೆ. ಚಾವುಂಡರಾಯನು ಸಮರ ಪರಶುರಾಮ ಎಂಬ ಬಿರುದನ್ನು ಹೊಂದಿದ್ದನು. ಹಾಗಾಗಿ ಈ ಕೃತಿ ಚಾವುಂಡರಾಯನ ಕುರಿತಾಗಿದೆ ಎಂದು ತಿಳಿದುಬರುತ್ತದೆ. ಚಕ್ರೇಶ್ವರ ಚರಿತೆಯು ಕಲ್ಯಾಣದ ಚಾಲುಕ್ಯರ ಅರಸನಾದ ತೈಲಪನನ್ನು ಕುರಿತದ್ದಾಗಿದೆ.
ಅಜಿತ ತೀರ್ಥಂಕರ ಪುರಾಣ ತಿಲಕಂ ಇದು ಧಾರ್ಮಿಕ ಕೃತಿಯಾಗಿದ್ದು ಜೈನರ ತೀರ್ಥಂಕರಗಳಾದ ಎರಡನೇ ತೀರ್ಥಂಕರರ ಕುರಿತದ್ದಾಗಿದೆ. ಇನ್ನು ಸಾಹಸ ಭೀಮ ವಿಜಯಂ ಈ ಕೃತಿಯನ್ನು ಗದಾಯುದ್ಧ ಎಂದು ಕರೆಯುತ್ತಾರೆ. ಈ ಕೃತಿಯು ಮಹಾಭಾರತದ ಭೀಮ ಮತ್ತು ದುರ್ಯೋಧನನ ಯುದ್ಧದ ಸನ್ನಿವೇಶವನ್ನು ಒಳಗೊಂಡಿದೆ. ಹಾಗಾಗಿ ಇದನ್ನು ಗದಾಯುದ್ಧ ಎಂದು ಕರೆಯುತ್ತಾರೆ. ರನ್ನ ಕವಿಯು ತನ್ನ ಆಶ್ರಯದಾತನಾದ ಸತ್ಯಾಶ್ರಯನನ್ನು ಭೀಮನೊಂದಿಗೆ ಹೋಲಿಸಿ ಈ ಕೃತಿಯನ್ನು ರಚನೆ ಮಾಡಿದ್ದಾನೆ. ಒಟ್ಟಾರೆಯಾಗಿ ಇದೊಂದು ಅದ್ಭುತವಾದಂತಹ ಕೃತಿಯಾಗಿದೆ. ಇನ್ನು ರನ್ನ ಕಂದ ಕೃತಿಯು ನಿಘಂಟುವಾಗಿದೆ ಎಂದು ತಿಳಿದುಬರುತ್ತದೆ. ನಿಘಂಟು ಎಂದರೆ ಶಬ್ದಕೋಶ.
ಹಳೆಗನ್ನಡ ಸಾಹಿತ್ಯಕ್ಕೆ ಕವಿ ಚಕ್ರವರ್ತಿಯಾದ ರನ್ನನ ಕೊಡುಗೆ ಅಪಾರವಾಗಿದೆ. ರನ್ನನು ಜನಿಸಿದ ಮುಧೋಳನ್ನು ranna mudhol ಎಂದು ಕರೆಯುತ್ತಾರೆ.
ರನ್ನ ಕವಿಯನ್ನು ಗೌರವಿಸಲು ಮುಧೋಳದಲ್ಲಿ ರನ್ ಸರ್ಕಲ್ ಅಂತಕ್ಕಂತಹ ಒಂದು ವೃತ್ತವನ್ನು ಮಾಡಿದ್ದು,
ಅದು ರನ್ನನ ಕೃತಿಯಾದ ಗದಾಯುದ್ಧವನ್ನು ಸ್ಮರಿಸುವ ರೀತಿಯಲ್ಲಿ ಎರಡು ಗದೆಯನ್ನು ಒಳಗೊಂಡಂತಹ ಸ್ಟ್ಯಾಚ್ಯೂವನ್ನು ಹೊಂದಿದೆ. ಕೊನೆಗೆ ಒಂದು ಪ್ರಶ್ನೆ, ಎರಡನೆಯ ಜೈನ ತೀರ್ಥಂಕರು ಅಜಿತನಾಥ ತೀರ್ಥಂಕರಾದರೆ ಮೊದಲನೆಯ ತೀರ್ಥಂಕರ ಹೆಸರೇನು? ಉತ್ತರವನ್ನು ಕಾಮೆಂಟ್ನಲ್ಲಿ ತಿಳಿಸಿ.
ಮುಂದಿನ ವಿಡಿಯೋದಲ್ಲಿ ಮತ್ತೊಬ್ಬ ಕವಿಯ ಪರಿಚಯವನ್ನು ಮಾಡಿಕೊಳ್ಳೋಣ. ಧನ್ಯವಾದಗಳು.